ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಎಪಿಸೋಡ್ ಮೂರು. ಇಂದಿನ ಸಂಚಿಕೆಯಲ್ಲಿ ಆಹಾರದ ಪದ್ಧತಿಗಳ ಬಗ್ಗೆ ತಿಳ್ಕೊಳ್ಳೋಣಂತೆ. ಮೊದಲನೆಯದು, ಆಹಾರ ಅಂತಂದಾಗೆ ನಾವು ಆದಷ್ಟು ಈ ಡಯಾಬಿಟಿಕ್ ಇದ್ದಾಗೆ ನಾವು ವೈಟ್ ರೈಸ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ನಂತರ ಮೈದಾ ಇದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ನಂತರ ಹೈ ಶುಗರು ಶುಗರ್ ಇರುವಂಥ ಯಾವುದೇ ಪದಾರ್ಥಗಳ, ಸ್ವೀಟ್ ಜಾಸ್ತಿ ಸ್ವೀಟ್ ಇರುವಂಥದ್ದು ಯಾವುದೂ ಮುಟ್ಟಕ್ಕೆ ಹೋಗಬಾರ್ದು, ಆದಷ್ಟು ಕಡಿಮೆ ಇಟ್ಕೊಳ್ಳೋದು ಒಳ್ಳೆಯದು. ನಂತರ ಸಿ ನಾವು ಹಣ್ಣುಗಳಲ್ಲಿ ನೋಡಿಕೊಂಡ್ರೆ ಪೇರಲೆ ಹಣ್ಣು ಅಥವಾ ಆ್ಯಪಲ್, ಆ್ಯಪಲ್ಲು ಡಯಾಬಿಟಿಕ್ಕಿಗೆ ತುಂಬ ಒಳ್ಳೆಯದು. ಆದರೆ ಜಾಸ್ತಿ ಅಮೌಂಟಲ್ಲಿ ತಿಲ್ ತಿನ್ನೋದು ಒಳ್ಳೆಯದಲ್ಲ, ಕಡಿಮೆ ಅಮೌಂಟಲ್ಲಿ ತೊಗೊಳ್ಳೋದು ಬೆಟರ್. ಆಮೇಲೆ ಟೈಮ್ಲಿ ಊಟ ಮಾಡೋದು ತುಂಬ ಒಳ್ಳೆಯದು. ಲೇಟ್ ನೈಟಾಗಿ ತಿನ್ನೋದು, ಯಾವಾಗ ಯಾವಾಗೋ ತಿನ್ನೋದು, ರಾತ್ರಿ ಹನ್ನೆರಡು ಗಂಟೆ ಮೇಲೆ ತಿನ್ನೋದು ಇದು ಒಳ್ಳೆಯದಲ್ಲ. ಸೊ ಇದನ್ನೆಲ್ಲ ನಾವು ನಾವು ಗಮನಕ್ಕೆ ತೊಗೊಳ್ಬೇಕು. ನಂತರ ರೆಡ್ ರೈಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಆಹಾರ ಇದು. ಆದಷ್ಟು ವೈಟ್ ರೈಸಿಂದ ನಾವು ಕನ್ವರ್ಟ್ ಆಗಿ ರೆಡ್ ರೈಸಿಗೆ ತಿನ್ನೋದು ಬೆಟರ್ ಇದು. ನಂತರ ಗ್ರೀನ್ ಲೀಫು, ಮಿಲೆಟ್ಸು, ಈ ಥರದ್ದು ನವಧಾನ್ಯಗಳು ಅಂದರೆ ಸಿರಿಧಾನ್ಯಗಳು ಏನೇನಿದಾವಲ್ಲ, ಈ ಸಿರಿನಗ ಸಿರಿಧಾನ್ಯಗಳನ್ನು ನಾವು ತಿನ್ನೋದ್ರಿಂದ ನಮ್ಮ ಡಯಾಬಿಟಿಕ್ನ ನಾವು ಕಂಟ್ರೋಲಿಗೆ ತೊಗೋಬೋದು. ವೈಟ್ ರೈಸ್ ಎಲ್ಲ ತಿಂತಾ ಹೋದರೆ ನಮ್ಮದು ಒಂದು ಹೊಟ್ಟೆ ಬೊಜ್ಜು ಬಂದುಬಿಡುತ್ತೆ, ಕೊಬ್ಬು ಜಾಸ್ತಿ ಆಗ್ತಾ ಹೋಗುತ್ತೆ. ಕೊಬ್ಬು ಜಾಸ್ತಿ ಆಯಿತು ಅಂತಂದರೆ ನಾವು ಡಯಾಬಿಟಿಕ್ಕಿಗೆ ನಾವು ನಾವಾಗ ನಾವು ನಾವು welcome ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ನಾವೇ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಾಗ್ತದೆ. ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಇವೆರಡನ್ನೂ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಆಲ್ಕೋಹಾಲು ಸ್ಮೋಕಿಂಗು ಎಷ್ಟು ಜಾಸ್ತಿ ಮಾಡ್ತಾ ಹೋಗ್ತೀವೋ ಬಾಡಿ ಎಲ್ಲ ಡ್ರೈ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಡಯಾಬಿಟಿಕ್ಕು ಬೇಡ ಅಂತಂದರೂ ನಾವು ನಾವಾಗ ನಾವೇ welcome ಮಾಡ್ಕೊಳ್ಳೋದು ಒಳ್ಳೆಯದಲ್ಲ, ಇದು ಅಕ್ಸೆಪ್ಟ್ ಮಾಡೋದು ಒಳ್ಳೆಯದಲ್ಲ. ಸೊ ನಾವು ಆದಷ್ಟು ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಮ್ಮ ಆಹಾರದ ಪದ್ಧತಿ ಚೆನ್ನಾಗಿರಬೇಕು. ಆಹಾರ ಚೆನ್ನಾಗಿದೆ ಅಂತಂದರೆ ವಿಚಾರಗಳು ಚೆನ್ನಾಗಿರ್ತವೆ, ವಿಚಾರ ಚೆನ್ನಾಗಿದೆ ಅಂತಂದರೆ ಆಚಾರಗಳು ಚೆನ್ನಾಗಿರ್ತವೆ. ಅಂದರೆ ಡಿಸಿಪ್ಲಿನ್ಡ್ ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೋಬೇಕು, ಡಿಸಿಪ್ಲಿನಾಗಿರ್ಬೇಕು ನಾವು ಯಾವಾಗಲೂ. ನಾನು ಮೊದಲಿಂದನೂ ಅದನ್ನೇ ಹೇಳ್ತಾ ಇದ್ದೀನಿ ಎಲ್ರಿಗೂ, ಡಿಸಿಪ್ಲಿನ್ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ನಾವು ಪ್ರತಿನಿತ್ಯ ಒಂದೇ ಥರ ಇರೋದು, ಒಂದೇ ಥರ ಎದ್ದೇಳೋದು, ನಂತರ ಒಂದೇ ಟೈಪ್ ಆಫ್ ಲೈಫ್ ಸ್ಟೈಲ್ನ ಇಟ್ಕೊಂಡ್ರೆ ಯಾವುದೇ ಥರದ ಕಾಯಿಲೆ ನಮ್ಮ ಶರೀರಕ್ಕೆ ಬರದೇ ಇರೋ ಥರ ನಾವು ನೋಡ್ಕೊಳ್ಬೋದು. ಸೊ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ. ನಮಸ್ತೆ. ಇಂದಿನ ಪ್ರಾಣಾಯಾಮದ ಅಭ್ಯಾಸದಲ್ಲಿ ನಾವು ಭಸ್ತ್ರಿಕಾ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡೋಣಂತೆ. ಮಾಡುವ ವಿಧಾನ, ಎರಡೂ ಕೈಗಳನ್ನು ಭುಜದ ಪಕ್ಕದಲ್ಲಿಟ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಉಸಿರನ್ನು ಬಿಡ್ತಾ ವೇಗವಾಗಿ ಉಸಿರನ್ನು ಹೊರಗೆ ಬಿಡಬೇಕು. ಮೂಗಿಂದ ಗಾಳಿ ಆಚೆ ಬರುತ್ತೆ, ಮೂಗಿಂದ ವೇಗವಾಗಿ ಉಸಿರು ತಗೊಳ್ಳಿ, ವೇಗವಾಗಿ ಉಸಿರನ್ನು ಬಿಡಿ. ಈ ರೀತಿ ಒಂದು ಹದಿನೈದು ಸತಿ ಮಾಡಬೇಕು. ಇದಕ್ಕೆ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಹೇಳ್ತೀವಿ. ಈ ಭಸ್ತ್ರಿಕಾ ಪ್ರಾಣಾಯಾಮದ ಉಪಯೋಗಗಳು ಡಯಾಬಿಟಿಕ್ ಇರುವವ್ರಿಗೆ ಆಕ್ಸಿಜನ್ ಲೆವೆಲ್ನ ಇನ್ಕ್ರೀಸ್ ಮಾಡುವಂಥ ಒಂದು ಒಳ್ಳೆಯ ಅಭ್ಯಾಸ. ನಂತರ ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಜಠರ ಅಗ್ನಿಯನ್ನು ಜಾಸ್ತಿ ಮಾಡುವಂಥ ಒಂದು ಲಾಭಗಳು ಜಾಸ್ತಿ ಇದೆ ಇದರಲ್ಲಿ. ನಂತರ ಪ್ರತಿನಿತ್ಯದ ಅಭ್ಯಾಸದಿಂದ ಸ್ಟ್ರೆಸ್ ಲೆವೆಲ್ಸ್ನ ಕಡಿಮೆ ಮಾಡ್ಕೊಳ್ಬೋದು. ನರ್ವಸ್ ಸಿಸ್ಟಮ್ ಮತ್ತು ಸರ್ಕ್ಯುಲೇಟರಿ ಸಿಸ್ಟಮ್ಗೆ ಒಳ್ಳೆಯ ಉಪಯೋಗದ ಉಪಯೋಗಗಳಿದೆ.
ಮತ್ತು ಇಡೀ ಶರೀರವನ್ನು ಡಿಟಾಕ್ಸಿಫಿಕೇಷನ್ ಮಾಡಿ ಬ್ಯಾಲೆನ್ಸ್ ಮಾಡುವಂಥ ಒಂದು ಅಭ್ಯಾಸ. ಹತ್ತರಿಂದ ಹದಿನೈದು ಸ್ಟ್ರೋಕ್ಸ್ ಅಂದರೆ ರೌಂಡ್ ಸುತ್ತುಗಳನ್ನು ಮಾಡೋದು ಒಳ್ಳೆಯದು. ನಂತರ ನಿಲ್ಲಿಸಿದ ನಂತರ ಉಸಿರಾಟವನ್ನು ಗಮನಿಸ್ತಾ ಹೋದರೆ ಉಸಿರಾಟ ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ಉಸಿರು ಬಿಡಬೇಕಾದರೆ ಮನಸ್ಸು ಬಹಳ ಹಗುರತೆಯನ್ನು ನಾವು ಗಮನಿಸ್ಬೋದು. ನಿಧಾನಕ್ಕೆ ಕಣ್ಣುಗಳನ್ನು ತೆರೆಯಿರಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ನಿಂತ್ಕೊಳ್ಳಿ. ಬ್ರಿಕ್ಕನ್ನು ಮ್ಯಾಟಿನ ಪಕ್ಕದಲ್ಲಿಡಿ. ಮ್ಯಾಟಿನ ಮುಂಭಾಗದಲ್ಲಿ ನಿಂತ್ಕೊಳ್ಳಿ. ಎರಡೂ ಪಾದಗಳನ್ನು ಜೋಡಿಸಿ, ಕೈಗಳೆರಡು ಪಕ್ಕಕ್ಕೆ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಬಲಗಾಲು ಹಿಂದಕ್ಕೆ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಬಲಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಇದರ ಮತ್ತೊಂದು ಬದಿಯಲ್ಲಿ ಅಭ್ಯಾಸ ಮಾಡೋಣ. ಏಕಂ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ, ಎಡಗಾಲು ಮುಂದಕ್ಕೆ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಕೈಗಳೆರಡು ಪಕ್ಕಕ್ಕೆ, ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಇಡೀ ಸೂರ್ಯ ನಮಸ್ಕಾರದ ಆ ಕ್ರಿಯೆಯನ್ನು ಗಮನಿಸ್ತಾ ಹೋಗಿ. ಶರೀರದಲ್ಲಿ ಆಗ್ತಾ ಇರೋಂಥ ಉಷ್ಣಾಂಶವನ್ನು ಗಮನಿಸ್ತಾ ಹೋಗಿ. ಮನಸ್ಸು ಬಹಳ ಹಗುರಾಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ.
ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಮುಂದಿನ ಅಭ್ಯಾಸ ಕುಳಿತು ಮಾಡುವಂಥ ಆಸನಗಳು. ಮೊದಲಿಗೆ ಜಾನು ಶಿರಸಾಸನ. ಮ್ಯಾಟಿನ ಮಧ್ಯಭಾಗದಲ್ಲಿ ಕೂತ್ಕೊಳ್ಳಿ. ಎರಡೂ ಕಾಲುಗಳನ್ನು ನಿಧಾನಕ್ಕೆ ಮುಂದಕ್ಕೆ ಚಾಚಿ. ಬಲ ಕಾಲು ಮಡಚಬೇಕು. ಬಲಗಾಲು ಪಾದ ಎಡಗಾಲಿನ ತೊಡೆಯ ಸಂದಿಗೆ ಸೇರಿಸಿ ಎಡಗಾಲನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ. ಯಾರ ಹತ್ರ ಬೆಲ್ಟ್ ಇದೆಯೋ ಬೆಲ್ಟ್ ಅಥವಾ ಬ್ರಿಕ್ ತಗೊಳ್ಳಿ. ಒಂದು ಬ್ರಿಕ್ಕು ಕೈಯಲ್ಲಿಟ್ಕೊಳ್ಳಿ. ಎರಡೂ ಕೈಯಿಂದ ಬ್ರಿಕ್ ಸಿಗದೇ ಇದ್ದರೆ ಮನೆಯಲ್ಲೇ ವಾಟರ್ ಬಾಟಲ್ ಸಿಕ್ಕರೆ ಅದನ್ನು ಇಟ್ಕೋಬೋದು. ಎರಡೂ ಕೈಯಿಂದ ಉಸಿರು ತಗೊಳ್ತಾ ಎರಡೂ ಕೈ ಮೇಲಕ್ಕೆ, ಕೈ ಚಾಚಬೇಕು ಮೇಲಕ್ಕೆ, ಎಳಿಬೇಕು, ಕೈ ಮೇಲ್ಮುಖವಾಗಿ ಎಳಿತಾ ಹೋಗಿ. ಸೊಂಟದ ಪಕ್ಕೆಲುಬುಗಳಿಂದ ಹಿಡಿದು ಕೈ ಬೆರಳಿನ ತುದಿಯವರೆಗೆ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡುತ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಬ್ರಿಕ್ಕನ್ನು ಪಾದದ ಮುಂದೆ ಸೇರಿಸುವ ಪ್ರಯತ್ನ ಮಾಡಿ. ಹಾಗೆ ಇಟ್ಕೊಳ್ಳಿ ಕೈಯಲ್ಲಿ. ಈಗ ಅದನ್ನು ಬ್ರಿಕ್ನ ಮತ್ತೆ ಅಲ್ಲಿಂದ ಉಸಿರು ತಗೊಳ್ತಾ ಮೇಲಕ್ಕೆ ಬನ್ನಿ. ಈ ರೀತಿ ಮುಂದಕ್ಕೆ ಬಗ್ಗೋದು, ಮೇಲಕ್ಕೆ ಬರುವ ಚಲನೆಯನ್ನು ಮಾಡೋಣಂತೆ. ಮೊದಲಿಗೆ ಮೂರು ಸತಿ ಉಸಿರು ಬಿಡ್ತಾ ಮುಂದಕ್ಕೆ ಬಗ್ಗೋದು, ಮತ್ತೆ ಉಸಿರು ತಗೊಳ್ತಾ ಮೇಲೆ, ಮತ್ತೊಮ್ಮೆ ಉಸಿರು ತಗೊಳ್ಳಿ, ಬಿಡ್ತಾ ಮುಂದಕ್ಕೆ ಬಗ್ಗಿ, ಕೈ ಚೆನ್ನಾಗಿ ಚಾಚಬೇಕು. ಆಗುವಂಥವ್ರು ತಲೆಯನ್ನು ಕಾಲಿಗೆ ತಾಕಿಸೋ ಪ್ರಯತ್ನ ಮಾಡಿ, ಆಗದೇ ಇದ್ದರೆ ತಲೆಯನ್ನು ಮೇಲೆ ಎತ್ತೇ ನೋಡ್ಬೋದು. ಇದಕ್ಕೆ ಜಾನು ಶಿರಸಾಸನ ಅಂತ ಹೆಸರು. ಜಾನು ಅಂತಂದರೆ ಮಂಡಿ, ಶಿರ ಅಂತಂದರೆ ತಲೆ. ಈ ಆಸನದ ಅಭ್ಯಾಸದಿಂದ ಕಿಡ್ನಿಗಳಿಗೆ, ಲಿವರ್ಗೆ ಮತ್ತು ಪ್ಯಾನ್ಕ್ರಿಯಾಸಿಗೆ ಒಳ್ಳೆಯ ಚಾಚುವಿಕೆಯನ್ನು ಕೊಡುತ್ತೆ. ನಂತರ ಶರೀರದಲ್ಲಾಗ್ತಾ ಇರುವಂಥ ಆ ಇಂಡೈಜೆಷನ್ ಅದನ್ನು ನಾವು ಸರಿ ಮಾಡ್ಕೊಳ್ಬೋದು. ನಂತರ ಮಾಂಸಖಂಡಗಳಿರುವಂಥ ಆ ಒತ್ತಡವನ್ನು ತೆಗೆದು ಹಾಕ್ಬೋದು. ಎಸ್, ಆ ಬ್ರಿಕ್ಕು ಅಲ್ಲೇ ಬಿಟ್ಬಿಡ್ತೀವಿ. ಈಗ ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲೆ ಬರ್ತೀವಿ. ಈಗ ಇದರ ಮತ್ತೊಂದು ಮತ್ತೆ ಸೇಮ್ ಅದೇ ಅಭ್ಯಾಸವನ್ನು ಸ್ವಲ್ಪ ಜಾಸ್ತಿ ಸ್ಟ್ರೆಚ್ ಫೀಲ್ ಆಗುವಂಥ ನೋಡೋಣಂತೆ. ಅದನ್ನು ಇನ್ನೊಂದು ಬ್ರಿಕ್ ಕೈಯಲ್ಲಿ ಇಟ್ಕೊಳ್ಳಿ. ಉಸಿರು ತಗೊಳ್ತಾ ಕೈ ಮೇಲಕ್ಕೆ, ಕೈ ಚಾಚಬೇಕು ಮೇಲೆ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ ಆ ಮುಂದಗಡೆ ಇರೋ ಬ್ರಿಕ್ಕಿನ ಹಿಂಭಾಗದಲ್ಲಿ ಇನ್ನೊಂದು ಬ್ರಿಕ್ಕನ್ನು ಜೋಡಿಸೋದು. ಅಲ್ಲೇ ಇಟ್ಕೊಳ್ಳಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನ ಬಿಡ್ತಾ ಇನ್ನೊಂದು ಸ್ವಲ್ಪ ಕೈಯನ್ನು ಚಾಚಿ ಆ ಬ್ರಿಕ್ಕನ್ನು ಮೇಲೆ ಇಟ್ಕೊಂಡು ಮೇಲಕ್ಕೆ ಬನ್ನಿ. ಕೈ ಮೇಲಕ್ಕೆ ಚಾಚಬೇಕು, ಎಳಿಬೇಕು ಕೈ ಮೇಲೆ. ಮತ್ತೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ ಚೆನ್ನಾಗಿ ಎಳಿಬೇಕು ಮುಂದಕ್ಕೆ, ಸೊಂಟದ ಭಾಗ ಮುಂದಕ್ಕೆ ಚಾಚಿ ಬಗ್ಗಿ ಮುಂದಕ್ಕೆ, ಮತ್ತೆ ಉಸಿರು ತಗೊಳ್ತಾ ಕೈ ಮೇಲೆ ಕೊನೇ ಬಾರಿ ಅಲ್ಲೇ ಹೋಗಿ ಇರ್ತೀವಿ. ಈಗ ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ ಬ್ರಿಕ್ನ ಹೋಲ್ಡ್ ಮಾಡಿ ತಲೆಯನ್ನು ಕಾಲಿಗೆ ತಾಕಿಸೋ ಪ್ರಯತ್ನ ಮಾಡಿ. ಯಾರಿಗೆ ಆಗಲ್ವೋ ಅವರು ತಲೆಯನ್ನು ಮೇಲಕ್ಕೆ ಎತ್ತಿ. ಎಂಟರಿಂದ ಹತ್ತು ಉಸಿರಾಟ ಇಲ್ಲೇ ಇರ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಕೈಗಳೆರಡು ಮೇಲಕ್ಕೆ ತಗೊಳ್ಳಿ. ಉಸಿರನ್ನು ಬಿಡ್ತಾ ಕಾಲನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ. ಈಗ ಇದರ ಇನ್ನೊಂದು ಬದಿಯಲ್ಲಿ ನೋಡೋಣಂತೆ. ಎರಡು ಬ್ರಿಕ್ಕನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ.
ಒಂದು ಬ್ರಿಕ್ಕು ಕೈಯಲ್ಲಿಟ್ಕೊಳ್ಳಿ. ಎಡಗಾಲು ಪಾದ ಬಲಗಾಲು ತೊಡೆಗೆ ತಾಕಿರಲಿ. ಉಸಿರನ್ನು ತಗೊಳ್ತಾ ಕೈಗಳೆರಡು ಮೇಲಕ್ಕೆ ಚಾಚಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ, ಬ್ರಿಕ್ಕು ಪಾದ ದಾಟಿ ಮುಂದಕ್ಕೆ ಹೋಗಬೇಕು. ಮತ್ತೆ ಹಾಗೆ ಉಸಿರು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಮುಂದಕ್ಕೆ, ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಮುಂದಕ್ಕೆ. ಕೊನೆಯ ಬಾರಿ ಅಲ್ಲೇ ಇರ್ತೀವಿ. ಒಂದು, ತಲೆಯನ್ನು ಕಾಲಿಗೆ ತಾಕಿಸೋ ಪ್ರಯತ್ನ ಮಾಡಿ. ಎರಡು, ಮೂರು, ನಾಲ್ಕು, ಐದು. ಆ ಕೈ ಬ್ರಿಕ್ ಅಲ್ಲೇ ಇರಲಿ. ನಿಧಾನಕ್ಕೆ ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಹೆಸರನ್ನು ಬಿಡ್ತಾ ಕೈ ಕೆಳಕ್ಕೆ. ಮತ್ತು ಇನ್ನೊಂದು ಸತಿ ಸ್ವಲ್ಪ ಹೆಚ್ಚು ಅಭ್ಯಾಸವನ್ನು ನೋಡೋಣಂತೆ. ಅದೇ ಬ್ರಿಕ್ ಇನ್ನೊಂದು ಬ್ರಿಕ್ಕನ್ನು ಜೋಡಿಸ್ತೀವಿ. ಕೈ ಉಸಿರು ತಗೊಳ್ತಾ ಮೇಲಕ್ಕೆ ತಗೊಳ್ಳಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ. ಬ್ರಿಕ್ಕು ಹಿಂಬದಿಯಲ್ಲಿ ಜೋಡಿಸೋ ಪ್ರಯತ್ನ ಮಾಡಬೇಕು. ಮತ್ತೆ ಉಸಿರು ತಗೊಳ್ತಾ ಬ್ರಿಕ್ನ ಹಿಡ್ಕೊಂಡೇ ಮೇಲಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ, ಮತ್ತೆ ಉಸಿರು ತಗೊಳ್ತಾ ಮೇಲಕ್ಕೆತ್ತಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ ಅಲ್ಲೇ ಸ್ಟೇ ಮಾಡಿ. ಈಗ ತಲೆಯನ್ನು ಕಾಲಿಗೆ ತಾಕಿಸುವ ಪ್ರಯತ್ನವನ್ನು ಮಾಡಿ. ನಿಧಾನವಂತ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನಕ್ಕೆ ಉಸಿರು ತಗೊಳ್ತಾ ಕೈಯೆರಡು ಮೇಲಕ್ಕೆ ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕೈಗಳನ್ನು ಕೆಳಕ್ಕೆ ಇಳಿಸಿ. ಎಸ್, ಕಾಲೆರಡು ಮುಂದಕ್ಕೆ ಉದ್ದಕ್ಕೆ ಚಾಚಿ, ಕೈಯೆರಡು ಪಕ್ಕದಲ್ಲಿಟ್ಕೊಳ್ಳಿ. ವಿಶ್ರಾಂತಿ. ಆಸನದ ಅಭ್ಯಾಸದ ನಂತರ ಶರೀರದಲ್ಲಿ ಆಗ್ತಾ ಇರುವಂಥ ಆ ಬದಲಾವಣೆಗಳನ್ನು ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸ ಪಶ್ಚಿಮೋತ್ಥಾನಾಸನ. ಇಲ್ಲಿ ಪಶ್ಚಿಮ ಅಂತಂದರೆ ಬೆನ್ನಿನ ಹಿಂಭಾಗಕ್ಕೆ ಪಶ್ಚಿಮ ಅಂತ ಕರಿತೀವಿ. ತಾನ ಅಂತಂದರೆ ಚಾಚುವಿಕೆ ಅಂತ. ಈ ಹಿಂದಿನ ಅಭ್ಯಾಸದಲ್ಲಿ ಹೇಗೆ ನಾವು ಬ್ರಿಕ್ ಇಟ್ಕೊಂಡು ಮಾಡಿದ್ವೋ ಅದೇ ರೀತಿ ಈ ಅಭ್ಯಾಸವನ್ನು ಅದೇ ರೀತಿ ಮಾಡೋಣಂತೆ. ಬ್ರಿಕ್ ಎರಡೂ ಬ್ರಿಕ್ಕನ್ನು ಪಕ್ಕದಲ್ಲಿಟ್ಕೊಳ್ಳಿ, ಒಂದು ಬ್ರಿಕ್ಕನ್ನು ಕೈಯಲ್ಲಿಟ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ, ಕೈ ಎಳಿಬೇಕು. ಉಸಿರನ್ನು ಬಿಡ್ತಾ ಹಾಗೆ ಮುಂದಕ್ಕೆ ಬಗ್ಗಿ ಕಾಲು ಬೆರಳುಗಳನ್ನು ಒಳಮುಖವಾಗಿ ತಗೊಳ್ಳಿ. ಬ್ರಿಕ್ ಆದಷ್ಟು ಪಾದ ದಾಟಿ ಮುಂದಕ್ಕೆ ಹೋಗೋ ಪ್ರಯತ್ನ ಮಾಡಿ. ಮತ್ತೆ ಉಸಿರು ತಗೊಳ್ತಾ ಕೈ ಎರಡು ಮೇಲಕ್ಕೆ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಬ್ರಿಕ್ಕು ಪಾದ ದಾಟಿ ಹೋಗೋ ಪ್ರಯತ್ನ ಮಾಡಿ. ಯಾರಿಗೆ ಆಗಲ್ವೋ ಈ ರೀತಿ ಮಾಡೋದಕ್ಕೆ ಅವರು ಬೆಲ್ಟು ಉಪಯೋಗಿಸ್ಕೊಂಡು ಅಥವಾ ದುಪ್ಪಟ್ಟ ಉಪಯೋಗಿಸ್ಕೊಂಡು ಮಾಡ್ಬೋದು. ಉಸಿರನ್ನು ತಗೊಳ್ತಾ ಮೇಲಕ್ಕೆ ಕೊನೆಯ ಬಾರಿ ಮಾಡ್ತೀವಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಹಾಗೆ ಮುಂದಕ್ಕೆ ಬಗ್ಗಿ ಅಲ್ಲೇ ಇರಿ. ಈಗ ನಿಧಾನಕ್ಕೆ ಕತ್ತಿನ ಭಾಗವನ್ನು ಕೆಳಮುಖವಾಗಿ ತಗೊಳ್ಳಿ. ನಿಧಾನಕ್ಕೆ ಉಸಿರಾಡ್ತಾ ಇರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಉಸಿರು ತಗೊಳ್ತಾ ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ಕೈಯನ್ನು ಕೆಳಮುಖವಾಗಿ ಇಳಿಸಿ. ಯಾರಿಗೆ ಆಗತ್ತೆ ನಾನು ಮಾಡಬಲ್ಲೆ ಅನ್ನೋರು ಇದನ್ನು ಎರಡು ಬ್ರಿಕ್ ಇಟ್ಕೊಂಡು ಅಭ್ಯಾಸನೂ ಮಾಡ್ಬೋದು. ಎಸ್,
ರಿ ಪ ಗ ರಿ ಸ ನಿ ಸ ರಿ ಪ ಪ ನಿ ದ ಪ ಮ ಪ ನಿ ಸ
ಮುಂದಿನ ಅಭ್ಯಾಸ ನಾವಾಸನ. ಇಲ್ಲಿ ನಾವ ಅಂದರೆ ದೋಣಿ, ಬೋಟ್. ಮೊದಲಿಗೆ ಬಿಗಿನರ್ಸ್ ಲೆವೆಲ್ ಅಂದರೆ ಪ್ರಾರಂಭ ಸ್ಥಿತಿಯಲ್ಲಿ ಯಾವ ರೀತಿ ಅಭ್ಯಾಸ ಮಾಡೋದನ್ನು ನೋಡೋಣಂತೆ. ಎರಡೂ ಕಾಲುಗಳು ಮುಂದಕ್ಕೆ ಉದ್ದಕ್ಕೆ ಚಾಚಿ, ಎರಡೂ ಕೈಗಳನ್ನು ನಮಸ್ಕಾರ ಮುದ್ರೆಯಲ್ಲಿಟ್ಕೊಳ್ಳಿ. ಎದೆ ಮಧ್ಯಭಾಗವನ್ನು ಮೇಲಕ್ಕೆತ್ತಿ ಒಮ್ಮೆ ಉಸಿರು ತಗೊಳ್ಬೇಕು. ಉಸಿರನ್ನು ಬಿಡ್ತಾ ಇಡೀ ಬೆನ್ನುಗಂಬವನ್ನು ಒಂದು ಕಟ್ಟಿಗೆ ಆತ ಆಕಾರದಲ್ಲಿ ಇಟ್ಕೊಂಡು ಹಾಗೆ ನಿಧಾನಕ್ಕೆ ವಾಲ್ಬೇಕು ಹಿಂದಕ್ಕೆ. ಕಣ್ಣು ಕಾಲು ಬೆರಳಿನ ಕಡೆ ದೃಷ್ಟಿ. ನಾವಾಸನ. ನಾವ ಅಂತಂದರೆ ಬೋಟ್. ಇದು ಒಂದು ಒಳ್ಳೆಯ ಅಭ್ಯಾಸ. ಈ ನಾವಾಸನದಲ್ಲಿ ಈ ಇದರ ಅಭ್ಯಾಸ ಮಾಡೋದ್ರಿಂದ ನಮ್ಮ ಹೊಟ್ಟೆಯಲ್ಲಿರುವ ಎಲ್ಲ ಅಂಗಾಂಗಗಳಿಗೆ ಒಳ್ಳೆಯ ಸ್ಟ್ರೆಂತ್ ಕೊಡುವಂಥ ಅಭ್ಯಾಸ. ನಂತರ ಪ್ಯಾನ್ಕ್ರಿಯಾಸ್ನಲ್ಲಿ ಎಕ್ಸಸ್ ಗ್ಲೂಕೋಸ್ನ ಪ್ರೊಡ್ಯೂಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ವಾಪಸ್ ಬರ್ತೀವಿ. ಕೈಗಳೆರಡು ಪಕ್ಕಕ್ಕೆ ಬಿಡಿ. ಈಗ ಇದರ ಮುಂದಿನ ಲೆವೆಲ್ ಅಂದರೆ ನೆಕ್ಸ್ಟ್ ಲೆವೆಲಲ್ಲಿ ಯಾವ ರೀತಿ ಅಭ್ಯಾಸ ಮಾಡೋದು ನೋಡೋಣಂತೆ. ಇದಕ್ಕೆ ಅರ್ಧ ನಾವಾಸನ ಅಂತ ಕರಿತೀವಿ. ಎರಡೂ ಕೈಗಳೆರಡು ಫಿಂಗರ್ಸ್ ಲಾಕ್ ಮಾಡಿ ತಲೆಯ ಹಿಂಭಾಗದಲ್ಲಿ ಜೋಡಿಸಿ. ಫಿಂಗರ್ಸ್ ಲಾಕ್ ಮಾಡಿ ತಲೆಯನ್ನು ಹಿಡ್ಕೊಳ್ಳಿ. ಎರಡೂ ಮೊಣಕೈಗಳನ್ನು ಹಿಂದಕ್ಕೆ ತಳ್ಳಬೇಕು. ಒಮ್ಮೆ ಉಸಿರು ತಗೊಳ್ಳಿ. ಪಾದದ ಬೆರಳುಗಳನ್ನು ಹೊರಮುಖವಾಗಿ ಚಾಚಿ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಹಿಂದಕ್ಕೆ ವಾಲಿ. ಅಷ್ಟು. ಈಗ ಮತ್ತೆ ಉಸಿರು ತಗೊಳ್ಳೋದು. ನಿಧಾನಕ್ಕೆ ಎರಡೂ ಕಾಲುಗಳನ್ನು ಮೇಲಕ್ಕೆತ್ತಿ, ಕಾಲು ಬೆರಳು ಅಂದರೆ ನಿಮ್ಮ ಕಾಲು ಬೆರಳು ಕೈ ಕಣ್ಣಿನ ಲೆವೆಲಿಗೆ ಬರೋ ಥರ ಎತ್ತಬೇಕು. ಕಣ್ಣಿನ ಲೆವೆಲ್ಗೆ ಬರೋ ಥರ ಎತ್ತಿ ಎರಡೂ ಕೈಗಳನ್ನು ಹಿಂದಕ್ಕೆ ತಗೊಳ್ಳಿ. ನಿಧಾನಕ್ಕೆ ಉಸಿರಾಡಿ. ಎಂಟರಿಂದ ಹತ್ತು ಉಸಿರಾಟ ಇದ್ದರೆ ಸಾಕಾಗುತ್ತೆ. ಎಸ್. ನಂತರ ನಿಧಾನಕ್ಕೆ ಎರಡೂ ಕಾಲು ಕೆಳಕ್ಕೆ ವಾಪಸ್ ಮುಂದಕ್ಕೆ ಬನ್ನಿ. ಎರಡೂ ಕೈಗಳನ್ನು ಕೆಳಮುಖವಾಗಿ ತಗೊಳ್ಳಿ. ಯಾರಿಗೆ ಈ ರೀತಿ ಅಭ್ಯಾಸ ಮಾಡಲಿಕ್ಕೆ ಆಗಲ್ವೋ ಆ ಥರದವರು ಗೋಡೆ ಸಹಾಯ ಇಟ್ಕೊಂಡು ಮಾಡ್ಬೋದು. ಅಂದರೆ ಎರಡೂ ಕಾಲುಗಳನ್ನು ಗೋಡೆ ಮೇಲೆ ನಿಲ್ಲಿಸಿ ಎರಡೂ ಕೈ ತಲೆಗೆ ಇಟ್ಕೊಂಡು ಅಭ್ಯಾಸವನ್ನು ಮಾಡ್ಬೋದು. ಇದರ ಮುಂದಿನ ಭಾಗದಲ್ಲಿ ನೋಡೋಣಂತೆ. ಮೊದಲಿಗೆ ಯಾವುದೇ ಥರದ ಪರಿಕ್ರಮಗಳು ಇಲ್ಲದೆ ಅಭ್ಯಾಸವನ್ನು ನೋಡೋಣ.
ಪರಿಪೂರ್ಣ ನಾವಾಸನ ಅಂದರೆ ಪೂರ್ಣವಾದಂಥ ನಾವಾಸನ, ಯಾವುದೇ ಸಹಾಯವಿಲ್ಲದೆ ಮಾಡುವಂಥ ಅಭ್ಯಾಸ ಮೊದಲಿಗೆ. ನಂತರ ಸಹಾಯದ ಜೊತೆ ಯಾವ ರೀತಿ ಮಾಡ್ಬೋದು ಅನ್ನೋಂಥ ನೋಡೋಣಂತೆ. ಈಗ ಎರಡೂ ಕಾಲುಗಳನ್ನು ಮಡಚಿ, ಮಂಡಿಯನ್ನು ಮಡಚಬೇಕು. ಎರಡೂ ಕಾಲುಗಳು ಹಿಮ್ಮಡಿ ಮೇಲೆ ಇಟ್ಕೊಳ್ಳಿ. ಕಾಲು ಬೆರಳಿನ ಪಾದವನ್ನು ಒಳ ಒಳಗೆ ತಗೊಳ್ಳಿ. ಕೈಗಳೆರಡು ಮುಂದಕ್ಕೆ ಚಾಚಿ, ಎದೆ ಮಧ್ಯಭಾಗವನ್ನು ಮೇಲಕ್ಕೆತ್ತಿ ನಿಧಾನಕ್ಕೆ ಉಸಿರು ತಗೊಳ್ತಾ ಎರಡೂ ಕಾಲುಗಳನ್ನು ಮೇಲಕ್ಕೆ ತ ಚಾಚಿ, ಕಾಲು ಬೆರಳನ್ನು ಹೊರಮುಖವಾಗಿ ಚಾಚ್ತಾ ಹೋಗಿ. ದೃಷ್ಟಿ ಕಾಲು ಬೆರಳಿನ ಕಡೆ ಇರಲಿ. ಪರಿಪೂರ್ಣ ನಾವಾಸನ. ಇದರಲ್ಲಷ್ಟೇ ನಮ್ಮ ಹೊಟ್ಟೆ ಭಾಗಕ್ಕೆ, ಜಠರಕ್ಕೆ ಒಳ್ಳೆ ಶಕ್ತಿಯನ್ನು ಕೊಡುವಂಥ ಅಭ್ಯಾಸ. ನಂತರ ಹೊಟ್ಟೆಯ ಕೆಳಭಾಗದಲ್ಲಿ ಬಿಗಿತವನ್ನು ಕೊಡುವಂತಹ ಅಭ್ಯಾಸ. ಎಸ್, ನಿಧಾನವಾದಂಥ ಉಸಿರಾಟ ಇರಲಿ. ಉಸಿರು ಕಟ್ಟಬಾರ್ದು. ಉಸಿರು ತಗೊಳ್ಳೋದು ಬಿಡೋದು, ಉಸಿರು ತಗೊಳ್ಳೋದು ಬಿಡೋದು. ಎಂಟರಿಂದ ಹತ್ತು ಉಸಿರಾಟ ಇರಬೇಕು ಇದರಲ್ಲಿ. ಆಗುವಂಥವ್ರು ಒಂದು ನಿಮಿಷವರೆಗೂ ಇರಬಹುದು ಇದರಲ್ಲಿ. ಎಸ್, ಮತ್ತೊಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕಾಲನ್ನು ಕೆಳಕ್ಕೆ ಬಿಡಿ. ವಿಶ್ರಾಂತಿ. ಯಾರಿಗೆ ಈ ಅಭ್ಯಾಸ ಮಾಡಲಿಕ್ಕೆ ಕಷ್ಟವಾಗುತ್ತೋ ಆ ಥರದ್ದವರು ಮನೆಯಲ್ಲೇ ಸಿಗುವಂಥ ದುಪ್ಪಟ್ಟ ಆಗ್ಬೋದು, ಅಥವಾ ಯೋಗ ಬೆಲ್ಟ್ ಸಿಕ್ಕರೆ ಯೋಗ ಬೆಲ್ಟನ್ನು ಮೊದಲಿಗೆ ಲಾಕ್ ಮಾಡ್ಕೊಳ್ಳಿ. ಬೆಲ್ಟ್ ಲಾಕ್ ಮಾಡಿಕೊಂಡು ಒಂದು ಮೀಟರ್ ಅಷ್ಟು ಲೆಂತ್ ಇಟ್ಕೊಳ್ಳಿ. ಒಂದು ಮೀಟರ್ ಅಂತಂದರೆ ನಮ್ಮ ಎಡ ಭುಜದ ಕೋಣೆಯಿಂದ ಹಿಡಿದು ಕೈ ಬೆರಳು, ಬಲ ಕೈನ ಬೆರಳಿನ ತುದಿವರೆಗೆ ಅದು ಒಂದು ಮೀಟರ್ ಲೆಂತ್. ಅವರು ಆ ಲೆಂತ್ನ ಇಟ್ಕೊಂಡಿದ್ದಾರೆ. ಈಗ ಎರಡೂ ಕಾಲುಗಳನ್ನು ಮಡಚಿ ಬೆಲ್ಟು ಪಾದದ ಹಿಂಭಾಗಕ್ಕೆ ಹಾಕಿ. ಎಸ್, ಎರಡು ನಿಧಾನಕ್ಕೆ ಬೆಲ್ಟನ್ನು ಹೋಲ್ಡ್ ಮಾಡಿ ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ಎರಡೂ ಕಾಲುಗಳನ್ನು ಮೇಲಕ್ಕೆ ಎತ್ತಿ. ಆಗುವಂಥವ್ರು ಬೆಲ್ಟನ್ನು ಹಿಡ್ಕೋಬೋದು, ಇನ್ನೂ ಮಾಡ್ತೀನಿ ಅನ್ನೋರು ಕೈ ಎರಡು ಪಕ್ಕದಲ್ಲೂ ಇಟ್ಕೋಬೋದು. ಈ ರೀತಿ ಸಹಾಯ ಇಟ್ಕೊಂಡು ಮಾಡಿದ್ರೆ ಪೊಸಿಷನಲ್ಲಿ ಜಾಸ್ತಿ ಹೊತ್ತು ಸ್ಟೇ ಮಾಡ್ಬೋದು. ನಿಧಾನಕ್ಕೆ ಒಂದು ಎಂಟರಿಂದ ಹತ್ತು ಉಸಿರಾಟದವರೆಗೂ ಇಲ್ಲೇ ಇರಬೇಕು. ಆಗುವಂಥವ್ರು ಒಂದು ನಿಮಿಷವರೆಗೂ ಇರೋ ಪ್ರಯತ್ನ ಮಾಡಬೇಕು. ಹೊಟ್ಟೆಯ ಭಾಗಕ್ಕೆ ಒಳ್ಳೆ ಶಕ್ತಿಯನ್ನು ಕೊಡುವಂಥ ಅಭ್ಯಾಸ. ಎಸ್, ನಿಧಾನಕ್ಕೆ ಬೆಲ್ಟನ್ನು ಹೋಲ್ಡ್ ಮಾಡಿ ಮೊಣಕಾಲುಗಳನ್ನು ಮಡಚಿ ಬೆಲ್ಟನ್ನು ತೆಗೆದು ಕಾಲುಗಳೆರಡನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ಬೆಲ್ಟನ್ನು ತೆಗೆದು ಪಕ್ಕಕ್ಕಿಡಿ. ಕೈಗಳೆರಡು ಹಿಂಬದಿಯಲ್ಲಿಟ್ಕೊಳ್ಳಿ, ಕಾಲೆರಡು ಸ್ವಲ್ಪ ಅಗಲ ಇಟ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ನಿಧಾನವಾದಂಥ ಉಸಿರಾಟ. ಶರೀರದಲ್ಲಿ ಆಗ್ತಾ ಇರುವಂಥ ಆ ಬದಲಾವಣೆಗಳನ್ನು ಗಮನಿಸ್ತಾ ಹೋಗ್ರಿ. ಎರಡೂ ಕಾಲುಗಳನ್ನು ಸುಖಾಸನದಲ್ಲಿ ಕೂತ್ಕೊಳ್ಳಿ. ಮ್ಯಾಟಿನ ಮುಂಬದಿಯಲ್ಲಿ ತಿರುಗಿ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.